ಸಾಧಕಿಯರಿಗೆ ನಿಮ್ಮೊಳಗೊಂದು ಚಿತ್ಶಕ್ತಿ ಅದು. ನೀವು ಜೀವಂತವಾಗಿದ್ದುದೇ ಆ ಚಿತ್ಶಕ್ತಿಯಿಂದ. ನೀವು ಇವತ್ತು ಜೀವಂತ ಅದೀರಪ್ಪ ಅಂದ್ರೆ ಒಳಗಿನ ಆ ಚಿತ್ಶಕ್ತಿಯಿಂದ ನೀವು ಜೀವಂತವಾಗಿದ್ದೀರಿ. ಬಟ್ ಆ ಚಿತ್ಶಕ್ತಿ ಐತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ ಅಷ್ಟೇ. ಅದನ್ನು ಗೊತ್ತು ಮಾಡಿಕೊಂಡು ಪಾವನರಾಗಲಿಕ್ಕೆ ನಾವು ಜಮೀನು ಈ ಈ ಭೂಮಿ ಬಂದಿದ್ದು. ಬಟ್ ಹಂಗೆ ಉದ್ದೇಶ ಐತಿ. ಆದ್ರೆ ಏನಾಗೈತಪ್ಪ ಅಂದ್ರೆ ನಾವೆಲ್ಲ ಮರ್ತು ಏನೇನೋ ಮಾಡಕತ್ತೀವಿ, ನಾವು ಎಲ್ಲ ಮರ್ತು ಬಿಟ್ಟಿವಿ, ಏನೇನೋ ಮಾಡಕತ್ತೀವಿ ಕಾರ್ಬಾರ್ ಈ ಭೂಮಿ ಬಂದು. ಹ್ಞೂ ಅದಕ್ಕೆ ಈ ಆಶ್ರಮದೊಳಗೆ ಈ ಘಟ, ಈ ಘಟ ಅಂದ್ರೆ ಪ್ರಾಣ, ಈ ಜೀವ, ಈ ಶರೀರ ಯಾಕೆ ಬಂದೈತಿ, ಯಾವ ಉದ್ದೇಶಕ್ಕೆ ಬಂದೈತಿ, ಎಲ್ಲಿಂದ ಬಂದೈತಿ, ಆ ನಂತರ ಇಲ್ಲಿಂದ ಎಲ್ಲಿ ಹೋಗ್ತದೆ ಹಿಡ್ಕೊಂಡು ನೀವು ಯಾವ ನಿಮ್ಮ ಸ್ವಸ್ವರೂಪ ಆತ್ಮಸ್ವರೂಪ ಹಿಡ್ಕೊಂಡು ಇವನ್ನೆಲ್ಲವನ್ನು ತಿಳುವಳಿಕೆ ಮಾಡಲಿಕ್ಕೇ ಈ ಆಶ್ರಮ ಸ್ಥಾಪನೆ ಆಗಿತ್ತು. ಆ್ಯಕ್ಚುಲಿ ಹೇಳಬೇಕಾದ್ರೆ ನಾ ಏನು ಹೇಳಿದ್ದೆಲ್ಲ ಇದನ್ನೆಲ್ಲ ಇದನ್ನೆಲ್ಲ ಕೊಟ್ಕೋಂತ ಬಂದೀನಿ ನಾನು. ಯಾಕಂದರೆ ಆಧ್ಯಾತ್ಮ ಜೀವನದೊಳಗೆ ನಾನು ಅರವತ್ತೆರಡು ವರ್ಷದಿಂದ ಕಲಿಸ್ತಾ ಇದ್ದೆ. ನಾನು ಅರವತ್ತೆರಡು ವರ್ಷದಿಂದ ಕಲಿಸ್ತಾ ಇದ್ದೇನೆ. ಹತ್ತೊಂಬತ್ತು ಲಕ್ಷ ಜನ ಕಲಿಸಿದ್ದೀನಿ. ಭಾಳ ಜನ ಉದ್ಧಾರ ಆಗ್ಯಾರ, ಭಾಳ ಜನ ಗುರುಗಳು ನಂಬ್ಯಾರ, ಅವ್ರು ಹೇಳಿದ್ದನ್ನು ಪಾಲನೆ ಮಾಡ್ತಾರೆ. ಕೆಲ ಮಂದಿ ಸಂಸಾರವನ್ನು ನಂಬ್ಯಾರ, ಕೆಲ ಮಂದಿ ಆಧ್ಯಾತ್ಮವನ್ನು ನಂಬ್ಯಾರ. ಆಧ್ಯಾತ್ಮ ನಂಬಿದವರು ಸುಖದಿಂದ ಅದಾರ, ಸಂಸಾರವನ್ನು ನಂಬಿದವರು ದುಃಖದಿಂದ ಅದಾರ ಅಷ್ಟೆ. ಯಾವುದನ್ನು ನಂಬಬೇಕು ಯಾವುದನ್ನು ನಂಬಾರ್ದು ಅನ್ನೋದು ಇಲ್ಲಿ ತಿಳಿಸ್ಕೊಡ್ತೀವಿ. ಇವತ್ತಿನ ಸತ್ಸಂಗದ ಪ್ರವಚನ ಶುರು ಹಾಕಿಂತ ಮುಂಚೆ ನಮ್ಮ ನಡುವೆ ನಂದಪ್ಪ ಜಮಾದಾರ ಬಾಲಾಜಿ ಕುಟುಂಬ ಬಂದದ ಗುಲ್ಬರ್ಗಾದಿಂದ. ಗುಲ್ಬರ್ಗಾದಿಂದ ಬಂದದ. ಅವರು ಏನೋ ಗುರೂಜಿಯವ್ರಿಗೆ ಸನ್ಮಾನ ಮಾಡ್ತಾರಂತ. ಆ ಸನ್ಮಾನ ಮಾಡಿದ ಮೇಲೆ ಸತ್ಸಂಗ ಮುಂದುವರಿತದ. ನಿಮಗೆ ಅನು ಅನುವು ಮಾಡಿಕೊಡ್ತಾ ಇದ್ದೇನೆ.